ವಿರೋಧ ಪಕ್ಷದ ನಾಯಕರಿಗೆ ಇವತ್ತು ನಿಜಕ್ಕೂ ಕೂಡ ನಿಮಗೆ ಆ ತಾಯಿ ನೋವು ನಿಮಗೆ ತಟ್ಟುತ್ತೆ.
40-50 ವರ್ಷಗಳಿಂದ ರಾಜಕೀಯದಲ್ಲಿ ಇದ್ದಂಥ ಸಿದ್ದರಾಮಯ್ಯ ಸರ್ ಅವರ ಧರ್ಮಪತ್ನಿಯಾದಂಥ ಪಾರ್ವತಮ್ಮನವರು ಯಾವತ್ತೂ ಕೂಡ ಅವ್ರ ಹೆಸರೇ ಯಾರಿಗೂ ಗೊತ್ತಿರಲಿಲ್ಲ. ಒಬ್ಬ ಹೆಣ್ಮಗಳನ್ನ ವಿನಾಕಾರಣವಾಗಿ ರಾಜಕೀಯಕ್ಕೆ ತಂದು ಅವ್ರನ್ನ ಇವತ್ತು ಈ ರೀತಿ ಎಲ್ಲ ಮಾತಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಹೆಣ್ಮಕ್ಳಿಗೆ ಅವಮಾನ ಆಗಿದೆ. ಸಿದ್ದರಾಮಯ್ಯನವರು ಧರ್ಮವಾಗಿ ಒಂದು ಬಡವರ ಪರವಾದಂಥ ರಾಜಕಾರಣ ಮಾಡ್ಕೊಂಡು
ಪಾರ್ವತಮ್ಮವರು ಕಳೆದ ಒಂದು 4 ತಿಂಗಳಿಂದ ಅವ್ರು ಎಷ್ಟು ಹಿಂಸೆಗಳನ್ನ ಅನುಭವಿಸಿರ್ಬೋದು ಅಂತ ಒಬ್ಬ ಹೆಣ್ಮಗಳಾಗಿ ನಾನು ಕೂಡ ತಿಳ್ಕೊಬಲ್ಲೆ. 14 ಸೈಟ್ನ ಇವತ್ತು ಕೊಟ್ಟಿರೋದು ನಮ್ಮೆಲ್ಲ ಹೆಣ್ಮಕ್ಳಿಗೂ ಮಾದರಿಯಾಗಿದೆ ಅಂತಲೇ ಹೇಳಬೇಕು. ದೇಶದಲ್ಲಿ ಹೆಣ್ಮಗಳು ಒಬ್ಬ ಅವರ ಪತಿಗೆ ಪ್ರಾಮಾಣಿಕವಾಗಿ ನಿಂತ್ಕೋತಾಳೆ ಅನ್ನೋದು ಇದೊಂದು ಸಾಧನೆ ಮಾಡ್ದಂಗೆನೆ ಲೆಕ್ಕ. ಒಂದು ಅರ್ಧಾಂಗಿ ಅಂತ ಏನು ಹೇಳ್ತಾರೋ ಅದಕ್ಕೆ ಪರಿಪೂರ್ಣವಾದಂಥ ಒಂದು ವ್ಯಕ್ತಿ ಅಂದರೆ ಪಾರ್ವತಮ್ಮ ಸಿದ್ದರಾಮಯ್ಯವರು.
ಭಾರತೀಯ ಹೆಣ್ಮಗಳಾಗಿ ಅವರ ಗಂಡನಿಗೆ ಬೆನ್ನೆಲುಬಾಗಿ ನಿಂತು ಈ ಒಂದು ಏನು ಅವ್ರ ಗಂಡನಿಗೆ ಕಳಂಕ ತರ್ತಿದೆ, ಮುಖ್ಯಮಂತ್ರಿಯವರಿಗೆ ಕಳಂಕ ತರ್ತಿದೆ ಅಂಥೇಳಿ ಅವ್ರಿಗೆ ಅರಿವಾದಾಗ ಅದು ಏನು ಸೈಟು 14 ಸೈಟು ನನಗೆ ಬೇಡ ಅಂಥೇಳಿ ಕೊಟ್ಟಿದ್ದಾರೆ. ಅದು ನಿಜವಾದ ಒಂದು ಸ್ವಾಗತಾರ್ಹ ಬೆಳವಣಿಗೆ. ಮತ್ತು ನಾವು ಹೆಣ್ಮಕ್ಳಾಗಿ ನಮ್ಗೆ ಅರ್ಶಿನ ಕುಂಕುಮ ಕೊಟ್ಟಂಥ ಸೈಟ್ನೇ ಬೇಡ ಅಂತ ಹೇಳ್ತಿರುವಾಗ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮನೇ ಹೆಚ್ಚು ಅಂತ ಈ ಭಾರತ ದೇಶದಲ್ಲಿ ಹೇಳುವಾಗ ಅವ್ರು ಅದನ್ನೇ ಬೇಡ ಅಂತ ಕೊಟ್ಟಿರುವಾಗ ನಿಜವಾಗ್ಲೂ.
2003-4ರಲ್ಲಿ ಮೈಸೂರು ನಗರದ ಪ್ರಥಮ ಮಹಿಳಾ ಮೇಯರ್ ಆಗಿ ಕೆಲಸ ಮಾಡಿದ್ದೀನಿ. ತಪ್ಪು ಅಲಾಟ್ಮೆಂಟ್ ಕೊಟ್ಟಿರ್ತಕ್ಕಂಥ ಒಂದು ವಿಷಯದಲ್ಲಿ ಏನೇನೆಲ್ಲ ನಡೀತಾ ಇದೆ ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಆದರೆ ಮನೆಯಲ್ಲಿ ಸುಮಾರು 40-50 ವರ್ಷಗಳಿಂದ ರಾಜಕೀಯದಲ್ಲಿ ಇದ್ದಂಥ ಸಿದ್ದರಾಮಯ್ಯ ಸರ್ ಅವರ ಧರ್ಮಪತ್ನಿಯಾದಂಥ ಪಾರ್ವತಮ್ಮನವರು ಯಾವತ್ತೂ ಕೂಡ ಅವ್ರ ಹೆಸರೇ ಯಾರಿಗೂ ಗೊತ್ತಿರಲಿಲ್ಲ. ಅಂಥದ್ರಲ್ಲಿ ಅವ್ರ ತಂದೆ ಮನೇಲಿ ಕೊಟ್ಟಂಥ ಅರ್ಶಿನ ಕುಂಕುಮ ಕೊಟ್ಟಂಥ ಸೈಟ್ ಜಾಗವನ್ನು ಅವ್ರ ಸೈಟಿಗಾಗಿ ಪರಿವರ್ತನೆ ಮಾಡಿಕೊಡೋ ರೀತಿಯಲ್ಲಿ ಯಾರು ಎಲ್ಲಿ ತಪ್ಪು ಮಾಡಿದ್ದಾರೆ ಏನು ಅನ್ನೋದು ಅವರಿಗೆ ಗೊತ್ತಿಲ್ಲ ಪಾರ್ವತಮ್ಮ ಅವರಿಗೆ. ಆದರೆ ಅವರಿಗೆ ಬದಲಿ ಜಾಗವನ್ನು ಕೊಡೋ ಅಂಥ ಸಂದರ್ಭದಲ್ಲಿ ಯಾರ ತಪ್ಪನ್ನು ಅವ್ರ ಮೇಲೆ ಹಾಕಿ ಒಬ್ಬ ಹೆಣ್ಮಗಳನ್ನ ವಿನಾಕಾರಣವಾಗಿ ರಾಜಕೀಯಕ್ಕೆ ತಂದು ಅವ್ರನ್ನ ಇವತ್ತು ಈ ರೀತಿ ಎಲ್ಲ ಮಾತಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಹೆಣ್ಮಕ್ಳಿಗೆ ಅವಮಾನ ಆಗಿದೆ. ದಯಮಾಡಿ ಈ ರೀತಿ ರಾಜಕಾರಣಕ್ಕೋಸ್ಕರ ಬಳಸ್ಕೋಬಾರ್ದು. ವಿರೋಧ ಪಕ್ಷಗಳು ಅವ್ರ ಮನೇಲೂ ಹೆಣ್ಮಕ್ಳಿದ್ದಾರೆ, ಅವ್ರು ಮಾಡಿರೋ ಅನ್ಯಾಯ ಅಕ್ರಮಗಳನ್ನೇ ಸರ್ ಮಾಡಿಕೊಂಡ್ರೆ ಸಾಕಾಗಿದೆ. ಸಿದ್ದರಾಮಯ್ಯನವರು ಧರ್ಮವಾಗಿ ಒಂದು ಬಡವರ ಪರವಾದಂಥ ರಾಜಕಾರಣ ಮಾಡ್ಕೊಂಡು ಅವರು ಶುದ್ಧ ಹಸ್ತದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಧರ್ಮಪತ್ನಿ ಕೂಡ ಅಷ್ಟೇ ಒಳ್ಳೆಯವರು. ಅವ್ರು ಯಾವುದೇ ಒಂದು ಇದರಲ್ಲಿ ಅವ್ರು ಇನ್ವಾಲ್ವ್ ಆಗಿಲ್ಲ. ಅವ್ರಿಗೆ ಈ ರೀತಿ ನೋವು ಕೊಡಬಾರ್ದು, ಕೊಟ್ಟರೆ ಹೆಣ್ಮಕ್ಳು ಶಾಪ ಅವರಿಗೆ ಖಂಡಿತ ತಟ್ಟೆ ತಟ್ಟುತ್ತೆ ಅಂತ ಹೇಳ್ತೀನಿ. ಅವರ ಪರವಾಗಿ ನಾವೆಲ್ಲರೂ ಕೂಡ ಮಹಿಳೆಯರು ಇರ್ತೀವಿ.
ಇವತ್ತು ಒಬ್ಬ ಹೆಣ್ಮಗಳ ಮನಸ್ಸಿನ ಒಂದು ದುಗುಡ ಏನಿರುತ್ತೆ ಅನ್ನುವಂಥದ್ದನ್ನ ಪಾರ್ವತಮ್ಮವರು ಕಳೆದ ಒಂದು 4 ತಿಂಗಳಿಂದ ಅವ್ರು ಎಷ್ಟು ಹಿಂಸೆಗಳನ್ನ ಅನುಭವಿಸಿರ್ಬೋದು ಅಂತ ಒಬ್ಬ ಹೆಣ್ಮಗಳಾಗಿ ನಾನು ಕೂಡ ತಿಳ್ಕೊಬಲ್ಲೆ. ಅಂಥ ಒಂದು ಹೆಣ್ಮಗಳನ್ನ ತೇಜೋವಧೆ ಮಾಡಿದ್ದು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. 14 ಸೈಟ್ನ ಇವತ್ತು ಕೊಟ್ಟಿರೋದು ನಮ್ಮೆಲ್ಲ ಹೆಣ್ಮಕ್ಳಿಗೂ ಮಾದರಿಯಾಗಿದೆ ಅಂತಲೇ ಹೇಳಬೇಕು. ಯಾಕೆಂದರೆ ಏನಾದರೂ ನಡೀತಾ ಇರಲಿ, ನಂದನ್ನು ನಾನು ಆಸ್ತಿನ ಭದ್ರ ಮಾಡ್ಕೊಳ್ಳೋಣ ಅಂತ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದು ಆ ಸೈಟ್ಗಳನ್ನ ಅವರು ಮುಡಾಗೆ ವಾಪಸ್ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವೆಲ್ಲ ಹೆಣ್ಮಕ್ಳು ಕೂಡ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆ ಪತ್ರವನ್ನು ನೋಡಿ ನಮಗೂ ಕೂಡ ಒಬ್ಬ ಹೆಣ್ಮಗಳಾಗಿ ತುಂಬ ನೋವಾಯಿತು. ದೇಶದಲ್ಲಿ ಹೆಣ್ಮಗಳು ಒಬ್ಬ ಅವರ ಪತಿಗೆ ಎಷ್ಟು ಒಂದು ಪ್ರಾಮಾಣಿಕವಾಗಿ ನಿಂತ್ಕೋತಾಳೆ ಅನ್ನೋದು ಇದೊಂದು ಸಾಧನೆ ಮಾಡ್ದಂಗೆನೆ ಲೆಕ್ಕ. ಇಲ್ಲ ಅಂದಿದ್ರೆ ನಂದು ಆಸ್ತಿ ನನಗಿರ್ಲಿ, ನನ್ನ ತಂದೆ ಮನೇಲಿ ಕೊಟ್ಟಿರೋದು ಅನ್ನುವಂಥ ವ್ಯವಸ್ಥೆನ ಬಿಟ್ಟು ಬೇರೆ ರೀತಿಯ ಒಂದು ವ್ಯವಸ್ಥೆಗೆ ಬಂದು ನನ್ನ ಪತಿಯವರು ಒಂದು ಅರ್ಧಾಂಗಿ ಅಂತ ಏನು ಹೇಳ್ತಾರೋ ಅದಕ್ಕೆ ಪರಿಪೂರ್ಣವಾದಂಥ ಒಂದು ವ್ಯಕ್ತಿ ಅಂದರೆ ಪಾರ್ವತಮ್ಮ ಸಿದ್ದರಾಮಯ್ಯವರು.
ರಾಜಕಾರಣ ಮಾಡಿರಿ ನೀವು, ನೇರವಾಗಿ ರಾಜಕಾರಣ ಮಾಡಿರಿ, ಆದರೆ ಮನೇಲಿರೋ ಹೆಣ್ಮಕ್ಳನ್ನ ಮಕ್ಕಳನ್ನ ಬೀದಿಗೆ ತಂದು ನಿಮ್ಮ ಒಂದು ಏನು ದುಷ್ಟ ರಾಜಕಾರಣಕ್ಕೋಸ್ಕರ, ನಿಮ್ಮ ಒಂದು ರಾಜಕಾರಣದ ಒಂದು ಹಿತಾಸಕ್ತಿಗೋಸ್ಕರ ಇವತ್ತು ಈ ಥರ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ನಾನು ಧಿಕ್ಕರಿಸ್ತೀನಿ ವಿರೋಧ ಪಕ್ಷದ ನಾಯಕರಿಗೆ. ಇವತ್ತು ನಿಜಕ್ಕೂ ಕೂಡ ನಿಮಗೆ ಆ ತಾಯಿ ನೋವು ನಿಮಗೆ ತಟ್ಟುತ್ತೆ.
ಏನು ನಿನ್ನೆ ಪಾರ್ವತಮ್ಮನವರು ನಿರ್ಧಾರ ತಗೊಂಡಿದೆ, ಅದು ಸ್ವಾಗತಾರ್ಹ ಬೆಳವಣಿಗೆ ಮತ್ತು ಅವರ ಒಂದು ಈ ನಿರ್ಧಾರ ಮೆಚ್ಚುವಂಥ ವಿಷಯ. ಭಾರತೀಯ ಹೆಣ್ಮಗಳಾಗಿ ಅವರ ಗಂಡನಿಗೆ ಬೆನ್ನೆಲುಬಾಗಿ ನಿಂತು ಈ ಒಂದು ಏನು ಅವ್ರ ಗಂಡನಿಗೆ ಕಳಂಕ ತರ್ತಿದೆ, ಮುಖ್ಯಮಂತ್ರಿಯವರಿಗೆ ಕಳಂಕ ತರ್ತಿದೆ ಅಂತ ಹೇಳಿ ಅವ್ರಿಗೆ ಅರಿವಾದಾಗ ಅದು ಏನು ಸೈಟು 14 ಸೈಟು ನನಗೆ ಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಅದು ನಿಜವಾದ ಒಂದು ಸ್ವಾಗತಾರ್ಹ ಬೆಳವಣಿಗೆ. ಮತ್ತು ನಾವು ಹೆಣ್ಮಕ್ಳಾಗಿ ನಮ್ಗೆ ಅರ್ಶಿನ ಕುಂಕುಮ ಕೊಟ್ಟಂಥ ಸೈಟ್ನೇ ಬೇಡ ಅಂತ ಹೇಳ್ತಿರುವಾಗ, ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮನೇ ಹೆಚ್ಚು ಅಂತ ಈ ಭಾರತ ದೇಶದಲ್ಲಿ ಹೇಳುವಾಗ ಅವ್ರು ಅದನ್ನೇ ಬೇಡ ಅಂತ ಕೊಟ್ಟಿರುವಾಗ ನಿಜವಾಗ್ಲೂ ಆ ಹೆಣ್ಣು ಮಗಳ ಒಂದು ಧೈರ್ಯವನ್ನು ಮೆಚ್ಚಬೇಕು.